ನಮಸ್ಕಾರ ಸ್ನೇಹಿತರೆ, welcome to Jnana Sadhana and Saadhana Academy YouTube channel. ನಾನು ನಿಮ್ಮ ರಘು ಎನ್ ಕಡೂರ್. ಇಂದಿನ ಜ್ಞಾನ ಸಾಧನದ ಮುಂಬರುವ IAS, KAS ಪೂರ್ವಭಾವಿ ಪರೀಕ್ಷೆಗಳು, sub registrar, municipal chief officer ಹಾಗೂ ESI, PSI, PC, SDA, FDA, banking, SSC, RRB so ಮುಂತಾದ ಪರೀಕ್ಷೆಗಳಿಗೆ ಒಂದು ಸಂಭವನೀಯ ಪ್ರಶ್ನೋತ್ತರಗಳ ಕ್ವಿಜ್ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಒಂದು ರೆಕಾರ್ಡೆಡ್ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯೂಶಲಿ ಒಂದು ಲಾಸ್ಟ್ ವೀಕಿಂದ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡ್ತಿದ್ದೆ ನಮ್ಮದು ಜ್ಞಾನ ಸಾಧನ FB page ಮತ್ತು ಇನ್ಸ್ಟಾಗ್ರಾಮು ಮತ್ತು ಅದು ಟೆಲಿಗ್ರಾಮ್ ಚಾನಲಲ್ಲಿರ್ಬೋದು ಮತ್ತು ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೆ. ಸೊ ಕೆಲವೊಂದು ಸತಿ ಆದರೆ ಕೆಲವೊಂದು ಪ್ರಶ್ನೆಗಳನ್ನ ಸ್ವಲ್ಪ ವೀಡಿಯೋ ಮಾಡೋಣ, ಸ್ವಲ್ಪ ವಿವರಣಾತ್ಮಕ ಡಿಸ್ಕಸ್ ಮಾಡೋಣ ಅನ್ನಿಸ್ತು ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಮಾಡಿದರೆ ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಇಲ್ಲ ಅಂದರೆ ಆ್ಯಸ್ it is ನಮ್ಮದು ಗ್ರೂಪಲ್ಲಿ ಡೈಲಿ ಅಪ್ಡೇಟ್ ಯಾವ ಥರ ಬರ್ತಿದೆ ಬರ್ತಾ ಇರುತ್ತೆ. ಸೊ ಬನ್ನಿ ಇವತ್ತಿನ ಪ್ರಶ್ನೆಗೆ ಹೋಗೋಣ. 20ನೇ ಪ್ರಶ್ನೆ, ಜ್ಞಾನ ಸಾಧನ ಕ್ವಿಜ್ ಸರಣಿ 20ನೇ ಪ್ರಶ್ನೆಗೆ ಹೋಗೋಣ. ಸೊ ಗೌರವಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿವೆ? ಗೌರವ್ಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿವೆ? ಸೊ ಮೊದಲನೇ ಹೇಳಿಕೆ long range glide bomb, first statement. Second statement, ಗಾಳಿಯಿಂದ ಮೇಲ್ಮೈಗೆ ಸಿಡಿತಲೆಗಳನ್ನು ಹೊಂದಿರುವ ಬಾಂಬ್ ಆಗಿದೆ. ಮೂರನೇ ಸ್ಟೇಟ್ಮೆಂಟ್, ಹೈದರಾಬಾದ್ನಲ್ಲಿರುವ ಸಂಶೋಧನಾ ಕೇಂದ್ರ ಇಮಾರತ್ ನಲ್ಲಿ ಸ್ಥಳೀಯವಾಗಿ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಥರ್ಡ್ ಸ್ಟೇಟ್ಮೆಂಟ್. ನಾಲ್ಕನೇದು, LRGB ಇದು ಜಡತ್ವ ಸಂಚರಣ ವ್ಯವಸ್ಥೆ ಮತ್ತು ಜಾಗತಿಕ ಸ್ಥಾನೀಕರಣ ವ್ಯವಸ್ಥೆಯ ತಂತ್ರಜ್ಞಾನ ಬಳಕೆಯಿಂದಾಗಿದೆ. ಸೊ ಈ ಮೇಲಿನ ನೀಡಲಾದ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ನೋಡಿ, ಇಲ್ಲಿ ಗಮನಿಸಬೇಕಾದ ಅಂಶ, ಸ್ಟೇಟ್ಮೆಂಟಲ್ಲಿ ಪ್ರಶ್ನೆ ಯಾವ ರೀತಿ ಕೇಳಿರ್ತಾನೆ, ಸ್ಟೇಟ್ಮೆಂಟ್ ಯಾವ ರೀತಿ ಕೊಟ್ಟಿರ್ತಾನೆ, ಅದನ್ನು ಕರೆಕ್ಟಾಗಿ ಗಮನ ಇಟ್ಟು ಕೇಳಿಸ್ಕೋಬೇಕು, ಅಥವಾ ಓದಬೇಕು, ನೀಟಾಗಿ ಅರ್ಥ ಮಾಡ್ಕೋಬೇಕು ಪ್ರಶ್ನೆನ. ಸೊ ಇಷ್ಟು ನಾಲ್ಕು ಹೇಳಿಕೆಗಳು ಕೊಟ್ಬಿಟ್ಟು ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ ಇದು ಗಮನಹರಿಸಬೇಕು. ಎಷ್ಟು ಸರಿಯಾಗಿದೆ ಅಂತ ಕೇಳಿದ್ರಲ್ಲಿ, ಅಥವಾ ಯಾವುದು ತಪ್ಪು ಅಂತ ಕೇಳಿದಾನೋ, ಅಥವಾ ಯಾವುದು ಎಷ್ಟು ಸರಿ ಅಂತ ಅಥವಾ ಎಷ್ಟು ತಪ್ಪು ಅಂತ ಕೇಳಿರ್ತಾನೋ ಅಲ್ಲಿ ನೀವು ಕನ್ಫ್ಯೂಷನ್ ಆಗ್ತಾ ಇರ್ತೀರಾ. ಅಲ್ಲಿ ಗಮನ ಹರಿಸಿ ನೀವು ಪ್ರಶ್ನೆನ ಆ ಸ್ಟೇಟ್ಮೆಂಟ್ ಆದಮೇಲೆ ಏನು ಕೊಟ್ಟಿರ್ತಾನಲ್ಲ, ಏನು ಮಾಡಬೇಕು ಅಂತೇಳಿ ಅದನ್ನು ಗಮನ ಹರಿಸಿ ಓದಬೇಕಾಗತ್ತೆ. ಸೊ ಹಾಗಾದರೆ ಬನ್ನಿ, ಆಪ್ಷನ್ ಎ ಕೇವಲ 1, ಆಪ್ಷನ್ ಬಿ ಕೇವಲ 2, ಆಪ್ಷನ್ ಸಿ ಎಲ್ಲ 3, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನೋಡಿ, ಈ ರೀತಿ ಪ್ರಶ್ನೆಯಲ್ಲಿದ್ದಾಗ ಮೊದಲು ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳ್ತಾನೆ, ಯಾವ ಹೇಳಿಕೆ ಅಂತ ಕೇಳ್ತಿಲ್ಲ ಅವನು. ಸ್ಪೆಸಿಫಿಕ್ ಆಗಿ ಎರಡನೇದೇ ಸರಿ ಇದೆಯಾ, ಒಂದನೇದೇ ಸರಿ ಇದೆಯಾ, ಮೂರನೇದೇ ಸರಿ ಇದೆಯಾ ಅಂತ ಕೇಳ್ತಾ ಇಲ್ಲ. ಇಲ್ಲಿ ಸ್ಪೆಸಿಫಿಕ್ ಆಗಿ ಯಾವ ಹೇಳಿಕೆಗಳು ಅಂತಲೂ ಕೇಳ್ತಿಲ್ಲ. ಎಷ್ಟು ಹೇಳಿಕೆಗಳು, ಒಟ್ಟು 4 ಹೇಳಿಕೆ ಇದೆ, ಅದರಲ್ಲಿ ಒಂದೇ ಒಂದು ಸರಿ ಇದೆಯಾ ಅಥವಾ ಎರಡು ಸರಿ ಇದೆಯಾ ಅಂತ ಸ್ಪೆಸಿಫಿಕ್ ಆಗಿ ಅವನು ನಿಮಗೆ ಹೇಳ್ತಾ ಇದ್ದಾನೆ. ಅರ್ಥ ಮಾಡ್ಕೊಂಡು ಪ್ರಶ್ನೆಗೆ ಉತ್ತರ ಮಾಡಬೇಕು. ಓಕೆನಾ? ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನು. ಸೊ ಆನ್ಸರ್ ಅಬ್ವಿಯಸ್ಲಿ ನಾನು ಹೇಳ್ತೀನಿ ಇವಾಗ ಆನ್ಸರ್. ಆ್ಯಕ್ಚುಲಿ ಕಮೆಂಟ್ ಮಾಡ್ತೀರಾ ನೀವು, ಕೆಲವರು ಮಾಡಲ್ಲ ಕಮೆಂಟು. ಸೊ ಯಾಕೆ ಬೇಕಪ್ಪ ಕಮೆಂಟ್ ಮಾಡೋದು, ಅದು ಸರಿ ಇದೆಯೋ ತಪ್ಪಿದೆಯೋ.
ಆ ಥರ ಒಂದು ಭಯದಲ್ಲಿರ್ತಾರೆ ಕೆಲವರು, ಕಮೆಂಟ್ ಮಾಡಲ್ಲ. ಸೊ ಕಮೆಂಟ್ ಮಾಡಿದರೆ ನಿಮ್ಮ ಸೆಲ್ಫ್ ಎವ್ಯಾಲ್ಯೂಯೇಷನ್ ಆಗುತ್ತೆ. ಸೊ ಇಲ್ಲಿ ಯಾರಿಗೂ ಎದುರೋದು ಬೇಕಾಗಿಲ್ಲ, ಇಲ್ಲಿ ಯಾರು ಬಂದು ನಿಮ್ಮನ್ನು ಮೆಚ್ಚೋದು ಬೇಕಾಗಿಲ್ಲ. ನಿಮ್ಮ ಒಂದು ನಾಲೆಡ್ಜ್ ನೀವೇನು ಓದಿರ್ತೀರ ಅದನ್ನು ಸ್ವಲ್ಪ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಕಮೆಂಟ್ ಮೂಲಕ ಸರಿನಾ ತಪ್ಪಿಸದೆ ಕಮೆಂಟ್ ಮಾಡಿ ಇದು ಮಾಡಿ, ಓಕೆನಾ? ಸೊ ಬನ್ನಿ, ಈ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ನೋಡಿ, ಇಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಗೌರವ್ ಅನ್ನೋದು ಒಂದು DRDO ಸಂಬಂಧಪಟ್ಟಂಥ ಯೋಜನೆ. ಅದನ್ನು ಕ್ಲಿಯರಾಗಿ ನಿಮಗೆ ಅದರ ಒಂದು ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟು ಹೇಳಿದ್ದಾರೆ ಇಲ್ಲಿ. ಅದು ಯಾವುದು ಸಂಬಂಧಪಟ್ಟಿದೆ ಅದು ಕೂಡ ಇಲ್ಲಿ ನಿಮ್ಗೆ ತಿಳಿಸಿಲ್ಲ, ಬಟ್ ಅದು ನಿಮ್ಮ ತಲೆಯಲ್ಲಿ ಇರಬೇಕು, ನೀವು ಅದ್ರ ಬಗ್ಗೆ ಓದಿರಬೇಕು. ಸೊ DRDOಗೆ ಸಂಬಂಧಪಟ್ಟಂಥ ಒಂದು ಯೋಜನೆ ಇದು, ಯಾವುದು ಗೌರವ್ ಅನ್ನೋದು. ಇದನ್ನು ಲಾಂಗ್-ರೇಂಜ್ ಗ್ಲೈಡ್ ಬಾಂಬ್ ಅಂತ ಕರೀತಾರೆ. ಈ ಗೌರವನ ಹೆಸರನ್ನ ಯೋಜನೆಯನ್ನು ಇಟ್ಬಿಟ್ಟು ಅಲ್ಲಿ ಒಂದು ಬಾಂಬನ್ನು ಒಂದು ತಯಾರು ಮಾಡಲಾಗಿದೆ. ಸೊ ಅದು DRDO ಮಾಡಿರ್ತಕ್ಕಂಥದ್ದು. ಎಲ್ಲಿ ಅಂತಂದರೆ ಹೈದರಾಬಾದ್ನಲ್ಲಿರ್ತಕ್ಕಂಥ ರಿಸರ್ಚ್ ಸೆಂಟರ್ ಇಮಾರತ್ ಎಂಬಲ್ಲಿ RCIನಲ್ಲಿ ಇದನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಸೊ ಇದರ ಒಂದು ಮುಖ್ಯ ಕೆಲಸ ಏನಪ್ಪ ಅಂದರೆ ಸಿಡಿತಲೆಗಳ ಬಾಂಬ್ಗಳ ವೃತ್ತದಲ್ಲಿ ದಾಳಿ ಮಾಡುತ್ತೆ ಇದು ಎದುರಾಳಿಗೆ ಗಾಳಿಯಿಂದ ಮೇಲ್ಮೈ, ಏರ್ ಟು ಸರ್ಫೇಸ್ ಅಂತ ಏನು ಕರಿತೀವಲ್ಲ, ಸೊ ಭೂಮಿಯಿಂದ ಗಾಳಿ, ವಾಯು ಗಾಳಿಗೆ ಅಥವಾ ಗಾಳಿಯಿಂದ ಭೂಮಿಗೆ, ಆ ರೀತಿ ಆ ವಿಧವಾದ ಒಂದು ಬಾಂಬ್ ಸಿಡಿತಲೆಗಳಲ್ಲಿ ಇದೊಂದು ಪ್ರಮುಖವಾಗಿ ಗಾಳಿಯಿಂದ ಮೇಲ್ಮೈಗೆ ಏರ್ ಟು ಸರ್ಫೇಸ್ಗೆ ಇದು ದಾಳಿಯನ್ನು ಮಾಡ್ತಕ್ಕಂಥದ್ದು. ಸೊ ಇದನ್ನು ಪ್ರಮುಖವಾಗಿ ನೀವು ಇದು ಮಾಡಬೇಕು. ಇಲ್ಲಿ ಎಲ್ಲ ಹೇಳಿಕೆಗಳು ಸರಿಯಾಗಿದ್ದಾವೆ. ನಾನು ನಿಮಗೆ ಕೆಲವು ಸತಿ ಒಂದೊಂದು ಹೇಳಿಕೆ ಮಿಸ್ಟೇಕ್ ಮಾಡಬೇಕಂತಲೇ ಮಾಡಿರ್ತೀನಿ, ಯಾಕೆಂದರೆ ಎಕ್ಸಾಮಲ್ಲಿ ಯಾವ ರೀತಿ ಕೇಳ್ತಾರೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಇಲ್ಲೊಂದು ಕೆಲವೊಂದು ಡಿಫ್ರೆನ್ಸಾಗಿ ಕೊಟ್ಟಿರ್ತೀನಿ, ಹಂಗಂತ ಎಲ್ಲ ಹೇಳಿಕೆಗಳು ಎಲ್ಲ ಸಮಯದಲ್ಲಿ ಸರಿ ಇರಲ್ಲ, ಓಕೆನಾ? ಇಲ್ಲಿ ಮೇಲಿನ ಎಲ್ಲವೂ ಸರಿಯಾಗಿದ್ದಾವೆ. ಸೊ ನೆನಪಿರಲಿ, ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಸರಿಯಾಗಿದ್ದಾವೆ. ಹಾಗಾದರೆ ಸರ್, ಈ ಒಂದು ಪ್ರಶ್ನೆ ಒಂದು ಏನು ಹೇಳಿಕೆಗಳು ಸ್ಟೇಟ್ಮೆಂಟ್ ಅಂತ ಇದೆಯಲ್ಲ, ನಾವು ಪೊಲೀಸ್ ಕಾನ್ಸ್ಟೇಬಲ್ ಓದ್ತಾ ಇದ್ದೀವಿ, ಇದನ್ನ ಇಷ್ಟೊಂದು ಓದಬೇಕಾ ಸರ್ ಅಂತ ಕೆಲವರು ತುಂಬ ಜನ ಕೇಳ್ತಾರೆ, ಕಮೆಂಟು ಮಾಡ್ತಾರೆ, ತುಂಬ ಜನ ವಾಟ್ಸಪ್ಪು ಮಾಡಿದ್ದಾರೆ. ದಯವಿಟ್ಟು ಫಸ್ಟ್ ಇದನ್ನು ಕ್ಲಿಯರ್ ಮಾಡ್ತೀನಿ. ಈ ಪಾಯಿಂಟ್ ನಾನು ಯಾಕೆ ತೊಗೊಂಡೆ ಅಂದರೆ ಇದನ್ನು ಇಲ್ಲೇ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಇನ್ನು ಇದ್ರ ಬಗ್ಗೆ ತುಂಬ ಇದೆ, ಈ ಒಂದು ಪ್ರಶ್ನೆ ಮೇಲೆ ತುಂಬ ಪ್ರಶ್ನೆಗಳು ಬರ್ತವೆ, ಅದನ್ನು ಕೂಡ ಇವಾಗಲೇ ಡಿಸ್ಕಸ್ ಮಾಡ್ತೀನಿ. ಸುಮಾರು 7ರಿಂದ 10 ಪ್ರಶ್ನೆಗಳು ಇದರಲ್ಲೇ ನೇರವಾಗಿ ಮತ್ತೆ ಕೇಳ್ತಾನೆ ಈ ಒಂದು ಕಾನ್ಸೆಪ್ಟ್ ಗೌರವಕ್ಕೆ ಸಂಬಂಧಪಟ್ಟಂತೆ. ಸೊ ಆ ರೀತಿ ಅವನು ಯಾವ ರೀತಿ ಅಂತ ಹೇಳ್ತೀನಿ ನಾನು, ಅದೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ಈಗ. ಸೊ ಪೊಲೀಸ್ ಕಾನ್ಸ್ಟೇಬಲ್ ಆಗಿರೋರು ಅಥವಾ SDA FDA banking ಹೋದವರು, ಸರ್ ಇಷ್ಟೊಂದು ಸ್ಟೇಟ್ಮೆಂಟ್ ನಮ್ಮ ಕ್ವಶನ್ IAS KAS level ಬೇಕಾ, ನಮ್ಗೆ ಓದೋಕ್ಕಾಗಲ್ಲ ಸರ್, ನಮ್ಗೆ ಬೇಡ ಬೇಡ ಅಂತ ಓದೋದೇ ಬಿಟ್ಬಿಡ್ತಾರೆ. ತುಂಬ ಜನ ನಾನು ಮ್ಯಾಗ್ಝಿನ್ ಓದೋರು ಕೂಡ ಅದನ್ನೇ ಕೇಳ್ತಿರ್ತಾರೆ, ಇಷ್ಟೊಂದು ಡಿಫಿಕಲ್ಟಾಗಿ ಇಷ್ಟೊಂದು ಇನ್ಫಾರ್ಮೇಷನ್ ಬೇಕಾ ಸರ್ ನಮಗೆ ಅಂತ. ಎಸ್, ಅಫ್ಕೋರ್ಸ್ ಬೇಕು. ಈಗಿನ ಪ್ರಸ್ತುತ ಪ್ರಶ್ನೆ ಪತ್ರಿಕೆಗಳ ತಯಾರಿಕೆಯ ಮಾದರಿಗೆ ನೋಡ್ಕೊಂಡ್ರೆ ತಯಾರು ಮಾಡ್ತಾ ಇರ್ತಕ್ಕಂಥ ನೋಡಿ ಗಮನ ಹರಿಸಿದ್ರೆ ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆಗಳನ್ನ ನೀವು ಓದಲೇಬೇಕು. ಯಾಕೆ ಅಂತ ಹೇಳ್ತೀನಿ, ಏನಕ್ಕಂದರೆ ಒಂದು ಸ್ಟೇಟ್ಮೆಂಟ್ ಅಥವಾ ಹೇಳಿಕೆ ರೂಪದ ಪ್ರಶ್ನೆಗಳಲ್ಲಿ ನಿಮಗೆ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೂಡ ಅದರಲ್ಲಿ ದೊರೆಯುತ್ತೆ. ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ, ಈ ಉದಾಹರಣೆ ಗೌರವಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅಲ್ಲಿ ನೀವು ಓದಿರ್ತೀರಿ. ಸೊ ಅವನು ಒಂದು ಸಾಲಿನ ಉತ್ತರ ಪ್ರಶ್ನೆ ಕೇಳ್ಬೋದು ಅಥವಾ ಸ್ಟೇಟ್ಮೆಂಟಲ್ಲಿ ಕೇಳ್ಬೋದು, ಯಾವ ರೀತಿ ಕೇಳಿದ್ರು ನಿಮ್ಮ ತಲೆಯಲ್ಲಿ ಅದು ಇರುತ್ತೆ. ಆಮೇಲೆ ಇನ್ನೊಂದು, ನಿಮ್ಮ ತಲೆಯಲ್ಲಿ ಯಾವಾಗ ಅದು ಪರ್ಮನೆಂಟ್ ಮೆಮೊರಿಯಲ್ಲಿ ಉಳ್ಕೊಳುತ್ತೆ ಅಂದರೆ, ಒಂದು ಒಂದು ವಿಷಯವನ್ನು ವಿಚಾರವನ್ನು ಓದಿದ್ದು ಅದನ್ನು ಸಂಪೂರ್ಣವಾದ ವಿವರವನ್ನು ನೀವು ಓದಿದ ನಂತರ ಮಾತ್ರ ಉಳಿಯುತ್ತೆ. ಉದಾಹರಣೆ, ಇತ್ತೀಚೆಗೆ ಯಾವ ಸಂಸ್ಥೆ ಗೌರವ ಯೋಜನೆಯನ್ನು ಜಾರಿಗೆ ತಂದಿದೆ ಅಂತ ಕೇಳಿದ್ರೆ DRDO, finish, ಅಷ್ಟೇ. ಅದು ಒಂದೇ ಒಂದೇ ಸಾಲಿನ ಮಾಹಿತಿ ಮುಗೀತು. ಅದ್ರ ಬಗ್ಗೆ ನೀವು ಓದಲಿಲ್ಲ ಬಿಟ್ಟರೆ ಸೊ ಯಾವುದೋ ಒಂದು ಅದು ಸಂಬಂಧಪಟ್ಟ ತುಂಬ ಪ್ರಶ್ನೆಗಳು ಕೇಳ್ಬೋದು ಅವರು. ಸೊ ಅವಾಗ ನೀವು ಉತ್ತರ ಮಾಡೋಕ್ಕಾಗಲ್ಲ. ಇವನ್ PCಗೆ ಇದ್ರ ಮೇಲೆ 10-5 ಪ್ರಶ್ನೆ, ಮಿನಿಮಮ್ 5ರಿಂದ 10 ಪ್ರಶ್ನೆ ಬರ್ತವೆ ಇದೊಂದು ಪ್ರಾಜೆಕ್ಟ್ ಮೇಲೆ PCಗೆ, ಪೊಲೀಸ್ ಕಾನ್ಸ್ಟೇಬಲ್. ಆ ರೀತಿ ಯಾರು ಕೂಡ ಒಂದು ಸಾಲಿನ ಮಾಹಿತಿಯನ್ನು ಓದಿ ನೀವು ಎಕ್ಸಾಮ್ಗೆ ಹೋಗಬೇಡಿ, ಅದು ತುಂಬ ತಪ್ಪು. ಜಸ್ಟ್ ಸುಮ್ಮನೆ ಒಂದು ಲೈನ್ ಆನ್ಸರ್, ಕ್ವಶನ್ ಆನ್ಸರ್ ಓದ್ಕೊಂಡು ಹೋಗ್ತೀನಿ ಅಂದರೆ ಅದು ಈಗಿನ ಪರಿಸ್ಥಿತಿಯಲ್ಲಿ ಆಗಲ್ಲ. ಪೊಲೀಸ್ ಕಾನ್ಸ್ಟೇಬಲ್ಗಳು ಕೂಡ ಹಂಗಂತ ಪೊಲೀಸ್ ಕಾನ್ಸ್ಟೇಬಲಲ್ಲಿ ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆಗಳು ಕೇಳೋದೇ ಇಲ್ಲ ಸರ್ ಅಂತ ಅಂದ್ಕೋಬೇಡಿ, ಕೇಳೋದು ಇಲ್ಲ. ಬಟ್ ಹೆಂಗೆ ಕೇಳ್ತಾರೆ ಅಂದರೆ ಒಂದು ವಿಚಾರವನ್ನು ಒಂದೇ ಒಂದು ಟಾಪಿಕ್ ಇಟ್ಕೊಂಡು ಹಲವಾರು ಪ್ರಶ್ನೆ ಕೇಳ್ಬೋದು. ಸೊ ಅದನ್ನೇ ಹೇಳ್ತಿದ್ದೀನಿ, ಒಂದು ಗೌರವಕ್ಕೆ ಸಂಬಂಧಪಟ್ಟ ನೇರವಾಗಿ ಗೌರವ ಬಗ್ಗೆನೇ ಒಂದೇ ಲೈನ್ ಕೇಳ್ತೀನಿ ಅಂತ ಹೇಗೆ ಅಂದ್ಕೋತೀರಾ? ಅದ್ರ ಬಗ್ಗೆ ಸಂಪೂರ್ಣವಾದ ವಿಚಾರವನ್ನು ತಿಳ್ಕೊಂಡಾಗ ಒಂದು ಮಾಹಿತಿ, ಒಂದು ಸಬ್ಜೆಕ್ಟ್, ಒಂದು ಟಾಪಿಕ್ ಬಗ್ಗೆ ಅವನು ಯಾವುದೇ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳಿದರೂ ನೀವು ಆನ್ಸರ್ನ ಮಾಡ್ಬೋದು. ಅದಕ್ಕಾಗಿ ನೀವು ತಪ್ಪದೆ ಒಂದು ಟಾಪಿಕ್ ಸಂಬಂಧಪಟ್ಟಂಗೆ ಅದು ಸ್ಟೇಟ್ಮೆಂಟ್ ಕ್ವಶನ್ ಇರಲಿ, ಆದಷ್ಟು ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಜೊತೆಗೆ ಸಂಪೂರ್ಣವಾದ ಮಾಹಿತಿಯನ್ನು ಓದಿ. ಸ್ಟೇಟ್ಮೆಂಟ್ ಪ್ರಶ್ನೆನ ಹುಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ಲ. ಒಂದು ಕರೆಂಟ್ ಅಫೇರ್ಸ್ ನೀವು ಪೇಪರಲ್ಲಿ ಯಾವುದೋ ಪ್ರಜಾವಾಣಿ ಇಲ್ಲ ಅಥವಾ ಹಿಂದೂನಲ್ಲ ಒಂದು ಪಾಯಿಂಟ್ ನೀವು ಓದಿದರೆ ಯಾವುದೋ ಒಂದು ಯೋಜನೆ ಇರ್ಬೋದು, ಯಾವುದೋ ಒಂದು ಹೊಸ ಇನಿಷಿಯೇಟ್ ಇರ್ಬೋದು, ಅಥವಾ ಯಾವುದೋ ಒಂದು ಹೊಸ ಕಾಯ್ದೆಯ ಬಗ್ಗೆ ಇರ್ಬೋದು, ಅಥವಾ ಹೊಸ ಜಡ್ಜ್ಮೆಂಟ್ ಬಗ್ಗೆ ಇರ್ಬೋದು, ಅದರ ಆಗು ಹೋಗುವ ಹಿಂದೆ ಮುಂದೆ ಎಲ್ಲದನ್ನೂ ಕೂಡ ನೀವು ಒಂದು ಕಡೆ ನೋಟ್ಸ್ ಮಾಡ್ಕೊಂಡು ನೀವು ಒಂದೇ ಒಂದು 5 ನಿಮಿಷ ಕೆಲಸ ಅಷ್ಟೇ, ಒಂದು ಟಾಪಿಕ್ ಬಗ್ಗೆ 5ರಿಂದ 10 ನಿಮಿಷನೇ ಒಂದು ಸಂಪೂರ್ಣ ನೋಟ್ಸ್ ಮಾಡ್ಬೋದು. ಅಷ್ಟು ಮಾಡಿ ಒಂದು ಕಡೆ ನೀವು ಇಟ್ಕೊಂಡಾಗ ಅದ್ರ ಬಗ್ಗೆ ಯಾವುದೇ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಕೇಳಿದ್ರು ನೀವು ಆನ್ಸರಬಲ್ ಆಗಿ ಉತ್ತರವನ್ನು ಕೊಡುವಂಥರಾಗಿ ಇರ್ತೀರಾ ಅಂತ ಅದೊಂದು ಪಾಯಿಂಟ್ ಕ್ಲಿಯರ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಸರಿ ಬನ್ನಿ, ಹಾಗಾದ್ರೆ ಇದ್ರ ಮೇಲೆ ಇನ್ನು ಎಷ್ಟು ಪ್ರಶ್ನೆಗಳು ಬರ್ಬೋದು ನೋಡಿ. ಇದೊಂದು ಪ್ರಶ್ನೆಯಿಂದ ಸುಮಾರು 4ರಿಂದ 7 ಪ್ರಶ್ನೆ ನಾನು ಹಾಕೊಂಡಿದ್ದೀನಿ. ಅವರೇಜ್ ಒಂದು 10 ಪ್ರಶ್ನೆ ಕೇಳ್ಬೋದು. ಸೊ ಯಾವುದೇ ಪ್ರಶ್ನೆ ಕೇಳಿದ್ರೆ ನಿಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಈ ಒಂದು ಟಾಪಿಕ್ ಮೇಲೆ. ಇದೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು, ಇದೊಂದು ಟಾಪಿಕ್ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದಾರೆ ಸರ್ ಅಂತ ಅಂದ್ಕೋಬೇಡಿ. ಸೊ ಈ ರೀತಿ ನೀವು ಹಲವಾರು ಟಾಪಿಕ್ಗಳನ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ, ಹಂಗಂತ ಎಲ್ಲವನ್ನೂ ಮಾಡಬೇಡಿ. ವಿಚಾರ ನೋಡಿ ಯಾವುದು ಟಾಪಿಕ್, ಆ ಟಾಪಿಕ್ ಯಾವುದಿದೆ ಪ್ರೆಸೆಂಟು, ಅರ್ಥ ಆಯ್ತಾ? ದೇಶದ ಭದ್ರತೆ ಸಂಬಂಧಪಟ್ಟಂಗಿರ್ಬೋದು, ಅಥವಾ ರಾಜ್ಯದ ಯೋಜನೆಗಳಿಗೆ ಸಂಬಂಧಪಟ್ಟಿದ್ದು, ದೇಶದ ಯೋಜನೆಗಳಿಗೆ ಸಂಬಂಧಪಟ್ಟಿದ್ದು, ಅಥವಾ ಸಂವಿಧಾನಿಕ ವಿಚಾರಗಳು ಅಥವಾ ಆರ್ಥಿಕ ವಿಚಾರಗಳು, ಯಾವುದೇ ಈ ಥರದ್ದು ಇಂಪಾರ್ಟೆಂಟ್ ಆಗ್ತವೆ. ಅಥವಾ ಪರಿಸರಕ್ಕೆ ಎಕಾಲಜಿ ಸಂಬಂಧಪಟ್ಟಂಗೆ ಆ ಥರ ಟಾಪಿಕ್ಗಳನ್ನ ಇಟ್ಕೊಂಡು ಅದ್ರ ಬಗ್ಗೆ ನೀವು ಹೊರೆ ಹಚ್ಚಬೇಕು. ಹೊರೆ ಹಚ್ಚೋದಂದರೆ ಆಳವಾದ ಅಧ್ಯಯನ ಮಾಡಿ ನೀವು ನೋಟ್ಸ್ ಪಾಯಿಂಟ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ ಸಾಕಷ್ಟೇ, ಅದು ಪರ್ಮನೆಂಟಾಗಿ ನಿಮ್ಮ ಮೆಮೊರಿಲಿ ಉಳಿಯುತ್ತೆ. ಸೊ ಬನ್ನಿ, ಈ ಒಂದು ಪ್ರಶ್ನೆಯಿಂದ ನೆಕ್ಸ್ಟ್ ಏನೇನು ಕೇಳ್ಬೋದು ಅಂದರೆ LRGB ಎಂದರೆ ವಿಸ್ತೃತ ರೂಪ ಕೇಳ್ಬೋದು. ಸೊ ಲಾಂಗ್-ರೇಂಜ್ ಗ್ಲೈಡ್ ಬಾಂಬ್ ಅಂತ ಕರೀತಾರೆ. ಹಾಗಾದರೆ ಇದು ನಿಖರವಾಗಿ ಅಂದರೆ ಮೀನ್ಸ್ ಇದನ್ನು 1000 kg ವರ್ಗದ ಗ್ಲೈಡ್ ಬಾಂಬ್ ಆಗಿದೆ, ಅಂದರೆ 1000 kg ವಿಭಾಗದಲ್ಲಿ ಬರುತ್ತೆ ಇದು ಅವರೇಜ್ ವೆಯ್ಟ್ ಇದ್ರದ್ದು. ಸೊ ಅಲ್ಲಿ ಆ ವಿಭಾಗದಲ್ಲಿ ತಯಾರು ಮಾಡಲಾಗಿದೆ. ಇದನ್ನು ಒಂದು ನಿಖರವಾದ ಒಂದು ದಾಳಿಯನ್ನು ಮಾಡುತ್ತೆ ಇದು. ಅಂತಹ ಯುದ್ಧ ಸಾಮಗ್ರಿ ಅಂತ ಇದನ್ನು ಕರೀತಾರೆ. ಯಾವುದು? LRGB, long range glide bomb. So ಇದನ್ನು ಯಾವ ಯೋಜನೆಯಲ್ಲಿ ತಯಾರು ಮಾಡಲಾಗಿದೆ ಅಂದರೆ ಗೌರವ್, ಅದನ್ನು ನೀವು ನೆನ್ಪಿಟ್ಕೊಂಡಿರಬೇಕು. ಸೊ ನಂತರ ಇನ್ನೊಂದು ಪ್ರಶ್ನೆ ಏನು ಕೇಳ್ಬೋದು, DRDOದ LRGB bomb ಇದು ಯಾವ ತಂತ್ರಜ್ಞಾನಗಳ ಸಮ್ಮಿಶ್ರಣ ಅಥವಾ ಯಾವುದೊಂದು ಟೆಕ್ನಾಲಜಿನ ಬಳಸಿ ಮಾಡಿದ್ದಾರೆ ಅಂತ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ಬೋದು. ಅದು ಕೂಡ ಸ್ಟೇಟ್ಮೆಂಟಲ್ಲೇ ಇತ್ತು. ಸೊ ಜಡತ್ವ ಸಂಚರಣೆ ವ್ಯವಸ್ಥೆ ಮತ್ತು ಜಾಗತಿಕ ಸ್ಥಾನೀಕರಣ ವ್ಯವಸ್ಥೆ, ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ GPS ವ್ಯವಸ್ಥೆಯನ್ನು ಬಳಸಿ, ಈ ಎರಡರ ಸಮ್ಮಿಶ್ರಣ ಟೆಕ್ನಾಲಜಿಯನ್ನು ಬಳಸಿ ಇದನ್ನು ತಯಾರು ಮಾಡಲಾಗಿದೆ. ಯಾವುದನ್ನ? ಲಾಂಗ್ ರೇಂಜ್ ಗ್ಲೈಡ್ ಬಾಂಬನ್ನು. ಸೊ ಇದನ್ನು ನೀವು ವಿಚಾರವನ್ನು ಚೆನ್ನಾಗಿ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ, ಇದನ್ನು ಯಾವ ಪ್ರಶ್ನೆ ಯಾವ ರೀತಿ ಬೇಕಾದರೂ ಕೇಳ್ಬೋದು. ಸೊ ನಂತರ ಜಡತ್ವ ಸಂಚರಣೆ ವ್ಯವಸ್ಥೆ ಏನು ಸಹ ಮಾತಾಡ್ಕೊಂತೀವಿ. ಜಡತ್ವ ಸಂಚರಣ ವ್ಯವಸ್ಥೆ ಅಂದರೆ ಒಂದು ನಿಖರವಾದ ಒಂದು ದಾಳಿ ಎಲ್ಲಿರುತ್ತೆ ಅದು ವೇಗ, ಅದನ್ನು ಯಾವ ವೇಗದಲ್ಲಿ ಹೋಗುತ್ತೋ ಅದು ಬಾಂಬು, ಅದೇ ವೇಗವನ್ನು ನಿಖರವಾಗಿ ಕಾಯ್ಕೊಂಡು ನಿಖರವಾದ ಸ್ಥಳಕ್ಕೆ ಅದನ್ನು ಟಾರ್ಗೆಟ್ ಮಾಡುವಂಥ ಒಂದು ಇದನ್ನು ನಾವು ಜಡತ್ವ ಸಂಚಲನ ವ್ಯವಸ್ಥೆ ಅಂತ ಕರಿತೀವಿ. ಅದು ಜನರಲ್ಲ ನಿಮ್ಮ ಮೈಂಡಲ್ಲಿ ಇದ್ದರೆ ಸಾಕು. ಇನ್ನು GPS ಅಂದರೆ ಗೊತ್ತಿದೆ ನಿಮಗೆ, ಎಲ್ಲಿ ಜಾಗನ ಗುರುತು ಮಾಡಿ ಫಿಕ್ಸ್ ಆಗಿರುತ್ತೆ ಅಲ್ಲಿಗೆ ಇದು ನಿಖರವಾಗಿ ದಾಳಿ ಮಾಡುತ್ತೆ ಅಂತ ಹೇಳಿ. ಇವೆರಡರ ಸಮ್ಮಿಶ್ರಣವೇ ಯಾವುದು? LRGB. ಅರ್ಥ ಆಯ್ತಾ? DRDOದ ಗೌರವ್ ಯೋಜನೆಯ ಅಡಿಯಲ್ಲಿ ಈ ಒಂದು LRGB ಬಾಂಬನ್ನು ತಯಾರು ಮಾಡಲಾಗಿದೆ. ಎಲ್ಲಿ? ಹೈದರಾಬಾದಲ್ಲಿ. ನೆನ್ಪಿಟ್ಕೊಳ್ಳಿ, ಮರಿಬೇಡಿ. ಸೊ ಹಾಗಾದ್ರೆ ಇತ್ತೀಚೆಗೆ ಇದನ್ನು ಎಲ್ಲಿ ಉಡಾವಣೆ ಮಾಡಿದ್ರು ಅಂದರೆ ಪ್ರಾಯೋಗಿಕವಾಗಿ ಇದನ್ನು ಪರೀಕ್ಷೆ ಮಾಡಿದ್ದಾರೆ. ಅದನ್ನು ಕೂಡ ಎಕ್ಸಾಮಲ್ಲಿ ಕೇಳ್ತೇನೆ. ಸೊ ನೆನ್ಪಿಟ್ಕೋಬೇಕು, ಚಂಡೀಪುರದ ಒಡಿಶಾ ಕರಾವಳಿ ಪ್ರದೇಶದಲ್ಲಿ ಇದನ್ನು ಉಡಾವಣೆ ಅಂದರೆ ಯಶಸ್ವಿಯಾಗಿ ಪರೀಕ್ಷೆಯನ್ನು ಮಾಡಲಾಗಿದೆ. ಈ ಬಾಂಬ್ ದಾಳಿ ಪರೀಕ್ಷೆಯನ್ನು ಯಾವ ರೀತಿ ದಾಳಿ ಮಾಡುತ್ತೆ ಯಶಸ್ವಿಯಾಗಿ ಇದನ್ನು ಪ್ರಾಕ್ಟಿಕಲ್ ಆಗಿ ಇದನ್ನು ಡೆಮೋ ನೋಡಿದ್ದಾರೆ, ಅದು ಯಶಸ್ವಿಯಾಗಿದೆ. ಹಾಗಾಗಿ ಇದು ಇತ್ತೀಚೆಗೆ ಸುದ್ದಿಯಲ್ಲಿ ಇದೆ. ಸೊ ಇಷ್ಟು ವಿಚಾರಗಳು. ಆದರೆ ಇನ್ನೊಂದು ಪ್ರಶ್ನೆ ಏನು ಕೇಳ್ಬೋದು, ಲಾಂಗ್ ರೇಂಜ್ ಗ್ಲೈಡ್ ಬಾಂಬ್ ಪ್ರಾಯೋಗಿಕ ಪರೀಕ್ಷೆ ಎಲ್ಲಿ ನಡೀತು? ಅದಾದ ಇವಾಗಲೇ ಚರ್ಚೆ ಮಾಡಿದ್ದೀನಿ. ಸೊ ಈ ಥರ ಪ್ರಶ್ನೆಗಳು ಬರ್ತವೆ, ಇದೊಂದ್ರ ಮೇಲೆ ಈ ಪ್ರಶ್ನೆಗಳು ಇನ್ನೂ ಇದ್ದಾವೆ. ಸೊ DRDOದ LRGB bomb ಅನ್ನು ಯಾವ ಸಂಶೋಧನಾ ಕೇಂದ್ರದಲ್ಲಿ ಅಭಿವೃದ್ಧಿಪಡಿಸಿತು? ಅದಾಗಲೇ ನಾನು ಮಾತಾಡಿದ್ದೀನಿ, ಹೈದರಾಬಾದ್ನ ಯಾವುದು ಇಮಾರತ್ ಸೆಂಟರ್ನಲ್ಲಿ, ಅರ್ಥ ಆಯ್ತಾ? ಇಮಾರತ್ ರಿಸರ್ಚ್ ಸೆಂಟರ್ನಲ್ಲಿ ಇದನ್ನು ಸಂಶೋಧನೆ, ಸೊ ಇದನ್ನು ಯಾವುದನ್ನ ಈ ಒಂದು ಪ್ರಾಡಕ್ಟ್ನ ಬಾಂಬನ್ನು ತಯಾರು ಮಾಡಲಾಗಿದೆ. ಸೊ ಈ ಪಾಯಿಂಟ್ನ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಸೊ ನಂತರ ಇದು ಯಾವ ವಿಧದ ಸಿಡಿತಲೆ? ಸೊ ಹಲವಾರು ವಿಧಗಳಿದಾವಲ್ವಾ, ಡಿಫ್ರೆಂಟ್ ಟೈಪ್ಸ್ ಆಫ್ ಯಾವುದು ಬಾಂಬ್ ಅಂತ ಕರಿತೀವಲ್ಲ ಆ ರೀತಿ. ಅದರಲ್ಲಿ ಇದು ಒಂದು ಏರ್ ಟು ಸರ್ಫೇಸ್. ಸೊ ನೆನಪಿರಲಿ, ಏರ್ ಟು ಏರ್ ಅಂತ ಇದಾವೆ, ಸರ್ಫೇಸ್ ಟು ಸರ್ಫೇಸ್ ಅಂತ ಇದಾವೆ, ಇದು ಏರ್ ಟು ಸರ್ಫೇಸ್. ಸೊ ಇದು ಪ್ರಮುಖವಾಗಿ ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳ್ತಾನೆ, ಇದು ಒಂದು ನೆನಪಿರಬೇಕು. ಸೊ ಈ ರೀತಿಯಾಗಿ ಅಂದರೆ ಒಂದು ವಾಕ್ಯ, ಒಂದು ಸಾಲಿನ ಪ್ರಶ್ನೆ ಸಂಬಂಧಪಟ್ಟ ಯಾವ ಥರ ಒಂದು ಪ್ರಶ್ನೆ ಕೇಳ್ಬೋದು. ಆದರೆ ಸಂಪೂರ್ಣವಾಗಿ ನೋಡಿ ಸ್ಟೇಟ್ಮೆಂಟಲ್ಲೇ ನಾವು ಪೂರ್ತಿ ಎಲ್ಲ ಉತ್ತರಗಳಿದಾವೆ ಇದ್ರ ಬಗ್ಗೆ. ಸೊ ಎಲ್ಲ ಪ್ರಶ್ನೆಗಳ ಬಗ್ಗೆ ಸ್ಟೇಟ್ಮೆಂಟಲ್ಲಿ ಉತ್ತರ ಇದಾವೆ. ಹಾಗಾಗಿ ಸಂಪೂರ್ಣವಾದ ಜ್ಞಾನವನ್ನು ನೀವು ಒಂದು ವಿಚಾರದ ಬಗ್ಗೆ ಓದಿದಾಗ ಅದು ನಿಮಗೆ ಎಕ್ಸಾಮಲ್ಲಿ ಯಾವ ರೀತಿ ಬೇಕಾದರೂ ಕೇಳಿದ್ರು ಬರಿಬೋದು, ನೆನಪಲ್ಲೂ ಕೂಡ ಇರುತ್ತೆ. ಸೊ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ನು, ಗೌರವ್ ಇದು ಈ ಕೆಳಕಂಡ ಯಾವ ಸಂಸ್ಥೆಯ ಯೋಜನೆ ಅಂತ ಕೇಳ್ಬೋದು ನಿಮಗೆ. ಸೊ DRDO ನೆನ್ಪಿಟ್ಕೊಳ್ಳಿ. DRDOದ ನೆಕ್ಸ್ಟ್ ಪ್ರಶ್ನೆ, DRDOದ LRGB ಬಾಂಬ್ನ ಕೆಲಸವೇನು ಅಥವಾ ಕಾರ್ಯವೇನು ಅಂತ ಆಪ್ಷನ್ ಕೊಟ್ಟರೆ ಎಕ್ಸಾಮಲ್ಲಿ ಕೇಳ್ಬೋದು. ಸೊ ಇದು ಶತ್ರುಗಳ ವಾಯು ನೆಲೆಗಳನ್ನು ಟಾರ್ಗೆಟ್ ಮಾಡಿ ಬಾಂಬನ್ನು ಹಾಕುತ್ತೆ, ಉಡಾಯಿಸುತ್ತೆ ಅಂತ ಕರಿತೀವಲ್ಲ.